Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ದಕ್ಷಿಣ ಕೊಡಗಿನ ವೆಸ್ಟ್ ನೆಮ್ಮಲೆ ಬಳಿ ಹುಲಿ ದಾಳಿಗೆ ಜಾನುವಾರು ಬಲಿ. ಸಂಜೆಯ ವೇಳೆ ಗ್ರಾಮಸ್ಥರಿಗೆ ಕಾಣಿಸಿಕೊಂಡ ಹುಲಿರಾಯ. ಮುಂಜಾನೆಯ ವೇಳೆ ಅರಣ್ಯ ಇಲಾಖೆಯ ತಂಡದೊಂದಿಗೆ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಸಂಕೇತ್ ಪೂವಯ್ಯ. ಮುರಳೀಧರ ಎಂಬುವವರ ಹಸುವನ್ನು ಮೇಯಲು ಬಿಟ್ಟಿದ್ದ ವೇಳೆ ದಾಳಿ ನಡೆಸಿದ ಹುಲಿ. ಕೊಂಬಿಂಗ್ ಕಾರ್ಯಾಚರಣೆ ನಡೆಸಲು ಮುಂದಾದ ಅರಣ್ಯ ಇಲಾಖೆಯ ಎರಡು ತಂಡಗಳು. ಹುಲಿಯ ಚಲನವಲನ ಕಂಡುಹಿಡಿಯುವ ಸಲುವಾಗಿ ಕ್ಯಾಮೆರಾ ಅಳವಡಿಕೆ. ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಮ್ಮುಖದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಪಕ್ಷದ ಪ್ರಮುಖರು. ಅರಣ್ಯ ವ್ಯಾಪ್ತಿಯಿಂದ ರೈತರ ತೋಟದ ಕಡೆಗೆ ಮುಖ ಮಾಡಿರುವ ಹುಲಿರಾಯ. ಗ್ರಾಮದಲ್ಲಿ ಮೊಕಂ ಮಾಡಿರುವ ಶ್ರೀಮಂಗಳ ವನ್ಯಜೀವಿ ವಿಭಾಗ ಆರ್ಎಫ್ಒ ಅರವಿಂದ್ ಸೇರಿದಂತೆ ಸಿಬ್ಬಂದಿಗಳು. ಟಿ.ಶೆಟ್ಟಿಗೇರಿ ವಲಯ ಕಾಂಗ್ರೆಸ್ ಅಧ್ಯಕ್ಷ ತೀತೀರ ಪ್ರಭು, ಪಕ್ಷದ ಪ್ರಮುಖರಾದ ಪಲ್ವಿನ್ ಪೂಣಚ್ಚ, ಕಾಳಿಮಾಡ ಪ್ರಶಾಂತ್, ಅಪ್ಪಚ್ಚಂಗಡ ಮೋಟಯ್ಯ, ಚೊಟ್ಟೆಯಂಡಮಾಡ ಉದಯ್, ವಿಶು, ಕೆಎಂ ಬಾಲಕೃಷ್ಣ, ಪೆರ್ಮಲೆ ಗಣೇಶ್ ಮತ್ತಿತರರ ಉಪಸ್ಥಿತಿ. ಹಸುವಿನ ಮಾಲೀಕರಿಗೆ ಕೂಡಲೇ ಪರಿಹಾರ ವಿತರಿಸಲು ಮನವಿ ಮಾಡಿದ ಮೀದೇರಿರ ನವೀನ್.
ಅದು ಕೂಡ ಬಲಿ ಎಂತ ನೋಡಸಿನ.
ಇದು ಇಲ್ಲಿ ಕಟ್ಟಿದ್ದೀರಿ.
ಪರಿಹಾರ ಸ್ವಲ್ಪ ಪಾಪ ಸ್ವಲ್ಪ ಅಮೌಂಟ್ ಜಾಸ್ತಿ ಮಾಡಿಸಿ ಇಲ್ಲ ಪ್ರಭುಣ. Two months time so but.
Sir, ಎಷ್ಟೊತ್ತಿಗೆ ಘಟನೆ ಏನಾಗಿದೆ?
ನಾನು ಬೆಳಗ್ಗೆ ಹಸುನ ಇಲ್ಲಿ ಕಟ್ಟಿಬಿಟ್ಟು ಮನೆಗೆ ಹೋದೆ. ಮಧ್ಯಾಹ್ನ ನೋಡುವಾಗ ಇಲ್ಲೇ ಇತ್ತು. ಸಂಜೆ ಬಿಟ್ಟು ಮನೆಗೆ ಬಿಟ್ಕೊಂಡು ಹೋಗೋಣ ಅಂತೇಳಿ ಬರುವಾಗ ನೋಡುವಾಗ ಹಗ್ಗ ಟೈಟಾಗಿತ್ತು. ಒಳಗಡೆ ಹೋಗಿ ನೋಡುವಾಗ ಹಿಡಿದು ಬಿಟ್ಟಿದೆ. ಮತ್ತು ಭಯ ಆಗಿ ನಾನು ಬಂದುಬಿಟ್ಟೆ.
ಎಷ್ಟು ಸಮಯದಿಂದ ಎಲ್ಲಾದರೂ ಓಡಾಟಗಳು ಹುಲಿದೇನಾದ್ರು?
ಓಡಾಟ ಸದ್ಯಕ್ಕೆ ಏನು ಕಾಣ್ತಾ ಇರಲಿಲ್ಲ. ಮೊದಲೊಂದು ಸರಿ ಒಂದು ಎರಡು ಮೂರು ತಿಂಗಳು ಮುಂಚೆಲ್ಲೋ ಬಂದಿದೆ ಅಂತೆಲ್ಲ ಹೇಳ್ತಾಯಿದ್ರು, ನೋಡಿದವರು ಇದ್ದಾರೆ. ನೀವು ಬೇಗದಲ್ಲಿ ಕೊಂಬಿಂಗ್ ಮಾಡುವಾಗ ಅಲ್ಲಿಂದ ಈ ಕಡೆ ಬಂದಿದೆ ಅಂತ. ಅಲ್ಲಿಂದ ಏನು ಸದ್ಯ ಏನಿರಲಿಲ್ಲ,
ನಿನ್ನೆ ಮಾತ್ರ ಕಂಡು.
ನಿನ್ನೆ ಮಾತ್ರ. ಅದು ಏನು ಕಂಡೇನಿಲ್ಲ. ಈಗ ಇದು ಈ ಪ್ರಕರಣ ಆದಮೇಲೆ ನಮಗೆ ಅರಿವಿಗೆ ಬಂದಿದ್ದು ಇದೆ ಅಂತ.
ಸೊ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಬೆ ಮುಂಜಾನೆನೇ ಬಂದಿದ್ರೆ ಏನು ಅಧಿಕಾರಿಗಳಿಗೆ ಸೂಚನೆ ಕೊಡ್ತಾ ಇದ್ದಾರೆ?
ಈಗ ಪೊನ್ನಂಪೇಟೆ ತಾಲೂಕು ವೆಸ್ಟ್ ನೆಮ್ಮಲೆ ಗ್ರಾಮದ ಬಂಗಂ ಪೈಸಾರಿ ಭಾಗದಲ್ಲಿ ಮುರಳಿ ಅಂತಕ್ಕಂಥವ್ರಿಗೆ ಸೇರಿದ ಒಂದು ಕರಿಯುವಂಥ ಹಸುವಿನ ಹುಲಿ ದಾಳಿ ಮಾಡಿ ದಾಳಿ ಮಾಡಿದೆ. ಈಗ ಬೆಳಗ್ಗೆನೇ ನಾವು ಇಲ್ಲಿ ಕ್ಯಾಮ್ರಾವನ್ನು ಅಳವಡಿಸಿದ್ದೇವೆ ಮತ್ತು ಕಾರ್ಯಾಚರಣೆ ಶುರುವಾಗಿದೆ. ಸಂಜೆ ವೇಳೆಗೆ ಹುಲಿಯ ಖಂಡಿತವಾಗಲೂ ಹುಲಿಯ ಗುರುತು ಪತ್ತೆ ಆಗ್ತದೆ. ಈಗಾಗಲೇ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಎ ಎಸ್ ಪೊನ್ನಣ್ಣನವರು ನಮಗೆ ಈ ಭಾಗದಲ್ಲಿ ಏನು ಒಂದು ಹುಲಿಯ ಚಲನವಲನ ಇದೆ ಅದನ್ನು ಅರವಳಿಕೆಯನ್ನು ಅಳವಡಿಸಿ ಸೆರೆ ಹಿಡಿಯೋದಕ್ಕೆ ಅರಣ್ಯ ಮಂತ್ರಿಗಳ ಜೊತೆ ಮಾತನಾಡಿ ನಮಗೆ ಅನುಮತಿಯನ್ನು ಕೊಡಿಸಿದ್ದಾರೆ. ಈಗ ಅದೇ ಹುಲಿಯ ಚಲನವಲನ ಅಂತ ಹೇಳ್ತಕ್ಕಂಥದ್ದು ಗೊತ್ತು ಮಾಡೋದಕ್ಕೆ ನಾವು ಕ್ಯಾಮ್ರಾವನ್ನು ಕೂಡ ಅಳವಡಿಸಿದ್ದೇವೆ, ಕಾರ್ಯಾಚರಣೆ ನಡೆಸ್ತಾ ಇದ್ದೇವೆ. ಖಂಡಿತವಾಗಲೂ ಸಾಯಂಕಾಲದೊಳಗೆ ನಮಗೆ ಹುಲಿಯ ಗುರುತು ಪತ್ತೆ ಆಗ್ತದೆ. ಅದನ್ನು ಆದಷ್ಟು ಬೇಗ ಅರಣ್ಯಕ್ಕೆ ಅಟ್ಟತಕ್ಕಂಥ ಕೆಲಸ ಅಥವಾ ಅದನ್ನು ಸೆರೆ ಹಿಡಿತಕ್ಕಂಥ ಕೆಲಸ ಮಾಡ್ತೇವೆ.
ಶಾಸಕರ ಸೂಚನೆ ಮೇರೆಗೆ ಇವತ್ತು ನಾವಿಲ್ಲಿ ಶೆಟ್ಟಿಗೇರಿ ವಲಯ ಅಧ್ಯಕ್ಷರಂತ ತೀತ್ರ ಪ್ರಭು ಅವರು ಹಾಗೂ ಶ್ರೀಮಂಗಲ ವಲಯ ಅಧ್ಯಕ್ಷರಾದಂಥ ಪಲ್ವಿನ್ ಪೂಣಚ ಅವರು ಹಾಗೂ ಕರ್ನಾಟಕ ಅರಣ್ಯ ಅಭಿವೃದ್ಧಿ ವನ್ಯ ವನ್ಯಜೀವಿ ಮಂಡಳಿಯ ನಿರ್ದೇಶ ನಿರ್ದೇಶಕರಾದಂಥ ಸಂಕೇತ್ ಪೂಯ, ನಾವೆಲ್ಲ ಬೆಳಿಗ್ಗೆನೇ ಇಲ್ಲಿ ಬಂದಿದ್ದೇವೆ. ಇಲ್ಲಿ ಬಂದು ಏನು ಹುಲಿ ದಾಳಿ ಆಗಿದೆ, ಹಸುವಿನ ಮೇಲೆ ಹುಲಿದ ಹುಲಿ ದಾಳಿ ಏನಾಗಿದೆ ಅದನ್ನು ಎಲ್ಲ ವೀಕ್ಷಣೆ ಮಾಡಿದ್ದೇವೆ. ಹಾಗೆ ಅರಣ್ಯ ಅಧಿಕಾರಿಗಳು ಇಲ್ಲಿ ನಾವುಗಳೆಲ್ಲ ಇದ್ದೀವಿ. ಈಗ ಏನು ಹಸನ್ನು ಹಿಡಿದಿದೆ ಅದಕ್ಕೆ ಪರಿಹಾರವನ್ನು ಕೊಡುವ ಕೆಲಸವನ್ನು ಶಾಸಕರ ಸೂಚನೆ ಮೇರೆಗೆ ನಾವು ಅರಣ್ಯ ಅಧಿಕಾರಿಗಳಿಗೆ ತಿಳಿಸಿದ್ದೇವೆ.
ಹುಲಿ ಸಂಚಾರ ಆದ ತಕ್ಷಣ ತಾವು ಯಾವ ರೀತಿ ಕಾರ್ಯಪ್ರವೃತ್ತರಾದ್ರಿ ಇಲಾಖೆ?
ನಮಗೆ ನಿನ್ನೆ ಸಂಜೆ ಒಂದು ಏಳು ಗಂಟೆ ಹೊತ್ತಿಗೆ ಕರೆ ಬಂತು. ಬಂದ ತಕ್ಷಣ ನಮ್ಮ ಸಿಬ್ಬಂದಿಗಳು ರಾತ್ರಿಯೇ ಬಂದೆಲ್ಲ ನೋಡಿದ್ರು. ಕತ್ತಲಾಗಿದ್ದ ಟೈಮ್ ಆ ಕಾರಣದಿಂದಾಗಿ ಕಾಡೊಳಗಡೆ ಹೋಗೋದಕ್ಕಾಗಲಿಲ್ಲ. ಬಟ್ ರಾತ್ರಿ ಎಲ್ಲ ಇಲ್ಲಿ ಸ್ವಲ್ಪ ಎಚ್ಚರವಾಗಿದ್ವಿ. ಈಗ ಬೆಳಿಗ್ಗೆನೇ ನೋಡಿದಾಗ ಬಾಡಿ ಎಲ್ಲ ಇದು ಸಿಕ್ಕಿದೆ. ಈಗ ಕೂಂಬಿಂಗು ಮತ್ತು ಕ್ಯಾಮ್ರಾ ಟ್ರ್ಯಾಪ್ಗಳ ಮುಖಾಂತರ ಅದರ ಚಲನವಲನ, ಆಮೇಲೆ ಅದರ ಐಡೆಂಟಿಫಿಕೇಷನ್ ಎಲ್ಲನೂ ಕೂಡ ಮಾಡ್ತೀವಿ. ಮಾಡಿ ಮುಂದಿನ ನಿರ್ಧಾರನ ನಮ್ಮ ಹಿರಿಯ ಅಧಿಕಾರಿಗಳ ಜೊತೆ ಮಾತಾಡ್ತೀವಿ.
ನೀವು ತೀರ ಪೈಸೆ ಉಳೋಗ್ತದೆ ಇಲ್ಲಿ ಅಲ್ಲ ಸರ್. ಜಗದೀಶ್.
ಬೊಲ್ಪೆಸು ಬೊಲ್ಪೆಸು ಬಣ್ಣ
ಏನಾದರೂ ಹುಲಿ ಈ ಭಾಗದಲ್ಲಿ ಕಂಡಿದ್ದೀರಾ?
ಹುಲಿ ಒಂದು ಹದಿನೈದು ದಿವಸ ಹಿಂದೆ ಹುಲಿ ನಾನು ಕಂಡಿದ್ದೀನಿ.
ಹಾಂ, ಓಕೆ,
ಸಂಚಾರ ಇದೆ, ಹುಲಿ ಸಂಚಾರ ಇಲ್ಲಿ ಆಲ್ರೆಡಿ ಇದೆ ಇಲ್ಲಿ. ಅದ್ರ ಬಗ್ಗೆ ಏನಾದರೆ ಅರಣ್ಯ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕಾಗದೆ. ಮತ್ತು ನಮಗೆ ಈಗ ಏನಂದರೆ ಸ್ಪ್ರಿಂಕ್ಲರ್ ಟೈಮ್ ಅದು ಇದು ರಾತ್ರಿ ಇಡೀ ಓಡಾಡಬೇಕು, ಈ ಅದರಿಂದ ನಮ್ಗೆ ಸ್ವಲ್ಪ ಭಾಳ ತೊಂದರೆ ಆಯ್ತಾಯಿದೆ. ಏನಾದರೂ ಮಾಡಿ ಅದು ಕಾರ್ಯಾಚರಣೆ ಮಾಡಿ ಹುಲಿನ ಸೆರೆ ಹಿಡಿಬೇಕು.
ಕಾರ್ಮಿಕ ಕಾರ್ಮಿಕರ ಕಾರ್ಮಿಕರಿಗೂ ಬಹಳ ಕಷ್ಟ.
ಹಾಂ, ಕಾರ್ಮಿಕರಿಗೂ ತೊಂದರೆ ಆಯ್ತಾಯಿದೆ. ಸ್ಪ್ರಿಂಕ್ಲರ್ ಟೈಮು ನಾವು ಹಗಲು ರಾತ್ರಿ ಓಡಾಡಬೇಕಾಯ್ತದೆ. ಅದರಿಂದ ಅದರ ಕಾರ್ಯಾಚರಣೆ ಮಾಡಿ ಏನಾದರೂ ಕಾಡಿಗೆ ಅಟ್ಟೋದೋ ಸೆರೆ ಹಿಡಿಯೋದೋ ಏನಾದರೂ ಅರಣ್ಯ ಅಧಿಕಾರಿಗಳು ಮಾಡಲೇಬೇಕಂತ ಒತ್ತಾಯಿಸ್ತಿದ್ದೀನಿ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.